ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿದ್ರೆ
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚ್ ಮಾಡ್ದಂಗ್ ಮಾಡ್ತಾ ಇದ್ದಾರೆ, ಕುತ್ಕೋರಿ
ಅದು ಆಯ್ತು. ನಾನು
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ.
ಕುತ್ಕೋರಿ, ಏ ಕುತ್ಕೋರಿ, ಮಂತ್ರಿಗಳಾಗ
ನೀವು ಒಬ್ರೇ ನೀವ್ ಹೇಳ್ತಾ ಕೇಳಕ್ಕಾಗಲ್ಲ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ.
ಅಲ್ಲ, ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ಕುತ್ಕೋರಿ,
ನಾವು ಬಂದು ನೂರ್ ಮೂವತ್ತಾರು ಜನ ಕೊಟ್ರೆ ನೀವ್ ಹೇಳಕ್ ಕೇಳ್ಕೊಳಕ,
ಕೂತ್ಕೊಳ್ರಿ ನೀವು ಮಂತ್ರಿಗಳ.
ಲಾಸ್ಟ್ ಬೆಂಚ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ನೀವ್ ಹೇಳಕ್ ಕೇಳ್ಕೊಳಕ್ ಕೊಟ್ಟಿದ್ದ ಕೊಟ್ಟಿದಾರ ನೂರ್ ಮೂವತ್ತಾರು ಜನನ.
ಮಿನಿಸ್ಟರ್ ಅವರೇ,
ನೀವು ನೂರ ಇಪ್ಪತ್ತರಿಂದ ಅರವತ್ತಕ್ಕೆ ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ ಏನ್ ನಿಮ್ಮ ಮಂತ್ರಿಗಳಿಗೆ
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ ಅರವತ್ತಕ್ಕೆ ಬಂದಿದ್ದೀರಾ. ಏ ಭ್ರಷ್ಟಾಚಾರ ಇಲ್ದಲ್ಲ ಅರವತ್ತಕ್ಕೆ ಬಂದಿದ್ದೀರೇನ್ರಿ? ನೂರ್ ಮೂವತ್ತಾರು ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟವ್ರೆ ಜನ.
ಇಪ್ಪತ್ತಾರು ಪರ್ಸೆಂಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದಾಗ ನರ್ಕೋ ನಾವು
ಮಾತಾಡಕ್ ಗೌರವ ಮಾತಾಡಕ್ ಹೇಳ್ರಿ
ಆಯ್ತು ಮಾತಾಡಿ ಈಗ.
ಓಪನ್ ಮಾಡ್ಲೇನು?
ಅಧ್ಯಕ್ಷರೇ, ಗೌರವ ಮಾತಾಡಕ್ ಹೇಳಿ.
ಆಯ್ತು, ಈಗ ನೋಡಿ ವೈಯಕ್ತಿಕವಾಗಿ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಏನ್ ಮಾಡ್ತಾರೆ ಗೊತ್ತಿದೆ.
ಕೂತ್ಕೊಳ್ಳಿ. ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಮಾತಾಡುದು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು ನಾನು ಅಲ್ಲ
ಈಗ ನಾನು ಹೇಳ್ದು ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ವಿ, ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಎಲ್ ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ, ನೀವು ವಾಲ್ಮೀಕಿ ಬಗ್ಗೆ ಮಾತಾಡಿ,
ಏನ್ ಮಾತಾಡ್ತಾರೆ?
ನಾನೀಗ ಮಾತಾಡ್ತಾ ಇರೋದು ಕೇವಲ ವಾಲ್ಮೀಕಿ ನಿಗಮದ ಬಗ್ಗೆ,
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ,
ಮಾತ್ರ ಕೆಲಸ ಮಾಡ್ತಾರೆ ನಿಮ್ಗ ಕೃಷಿ ಇಲಾಖೆ ಸರ್ಕಾರದ ಬಗ್ಗೆ
ಕೇವಲ ವಾಲ್ಮೀಕಿ ನಿಗಮದ ಬಗ್ಗೆ. ಆ ಮಂತ್ರಿಗಳಿಗೆ ಹೇಳ್ರಿ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಮಾತಾಡೋ ಯೋಗ್ಯತೆ ಇಲ್ಲ ನಿಮ್ಗೆ.
ಇಪ್ಪತ್ತಾರು ಪರ್ಸೆಂಟ್
ಅಧ್ಯಕ್ಷರೇ, ಈಗ ತಾವೇ ಹೇಳಿ,
ಆಯ್ತು,
ಇಪ್ಪತ್ತಾರು ಪರ್ಸೆಂಟ್
ಅವರಿಗೆ ನಿಜವಾಗಿ ಏನ್
ಅಧ್ಯಕ್ಷರೇ,
ಕೃಷಿ
ಉದ್ದೇಶ?
ನಿಮ್ಗೆ ಏನೋ
ಇಲಾಖೆಯಲ್ಲಿ ಏನ್
ನಾವೆಲ್ಲಾರನ್ನು
ಉದ್ದೇಶ ನಿಮ್ಮ
ಕರಪ್ಷನ್ ನಡೆದಿದೆ ಅದ್ರ
ಕೂರ್ಸಿದ್ರೆ
ಹೆಸರು ಯಾಕೆ ಈ ರೀತಿ
ಬಗ್ಗೆ ನಾನು
ಎಲ್ಲಾರನ್ನು
ಮಾತಾಡ್ತಾರೆ?
ಮಾತಾಡ್ತಾ ಇಲ್ಲ.
ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರಲ್ಲ ಇವ್ರೆ. ಅವ್ರು ಮಾತಾಡ್ಲಿ ಅಂತೇಳಿ ನಾವೆಲ್ಲಾರನ್ನು
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತೀನಿ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು?
ಅಧ್ಯಕ್ಷರೇ,
ನಮ್ಮ ಉತ್ತರ
ನೀವು
ಯಾರ ಮೇಲೆ
ಕರ್ನಾಟಕದಲ್ಲಿ ಒಂದು ಮಾತೈತಿ,
ಬಾಯಿ ಬಂದು ಮಾತಾಡೋದು ನಾವು
ಅಧ್ಯಕ್ಷರು ದಯವಿಟ್ಟು ಯಾವ್ದು ಅವಕಾಶ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡಿ.
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಆತರ ಮಾತಾಡಕ್ಕಲ್ಲ, ಎಲ್ಲ ಕೂರ್ಸಿದ್ವಲ್ಲಪ್ಪ,
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಯಾರ ಮೇಲೆ ಬಾಯಿ ಬಂದಂಗೆ ಮಾತಾಡ್ಬೋದ
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಕೂರ್ಸಿದೀವಲ್ಲಪ್ಪ,
ಇವರು?
ಹಂಗ ಪರಿಸ್ಥಿತಿ ಆಗೈತಿ ಕಾಂಗ್ರೆಸ್ದವ್ರದ್ದು.
ಮಾತಾಡ್ಲಿ ಕಣಯ್ಯ, ಮಾತಾಡ್ಲಿ, ಮತ್ತೆ ಅಲ್ಲಿ ಹಾಕ್ಬೇಕು.
ನಾವ್ ಇದ್ದಿದ್ದಂಗೆ ಹೇಳತ್ತೇವಿ, ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು
ಯಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದ ಬಾಯಿ ಬಂದಂಗೆ?
ಆಯ್ತು, ಮಾತಾಡಿ, ನೀವು ಮಾತಾಡಿ, ಮಾತಾಡಿ ಮಾತಾಡಿ.
ಒದ್ದಂಗ ಆಯ್ತು, ಅವ್ರಿಗೆ ಎಲ್ಲೋ ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ, ಎಲ್ಲಾರು ತಡ ಇಲ್ದೆ ಹೇಳತ್ತಾರ. ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು,
ಇಲಾಖೆ ಬಗ್ಗೆ ಮಾತಾಡ್ಲಿ, ಇಲಾಖೆ ಬಗ್ಗೆ ನಾವು ಉತ್ತರ ಕೊಡ್ತೀನಿ ಸಾವಿರ.
ಆ ಕಡದಿಂದ ತೆಗೀರದನ್ನ.
ಆಡಳಿತ ಪಕ್ಷದವ್ರು ಇದ್ದವ್ರಿಗೂ ಕೇಳುವ ಅವಧಾನ ಇರಬೇಕು, ಔದಾರ್ಯ ಇರಬೇಕು.
ಯಾವ ವಿಚಾರದ ಮಾತಾಡ್ತೀರಾ ಅದನ್ನ ಮಾತಾಡಿ. ಭ್ರಷ್ಟಾಚಾರ ಏನಾದ್ರು ಹುಟ್ಟಾಕಿದ್ರೆ ಅದು ಬಿಜೆಪಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನಾವು ತಪ್ಪು ಮಾಡೇವಿ ಅಂತೇಳಿ ನಮಗೆ ಇಲ್ಲಿ ಕೂರಿಸಿದ್ದಾರೆ, ಅವ್ರಿಗೇನ್ ಜವಾಬ್ದಾರಿ ಕೊಟ್ಟೈತಿ ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ.
ನೂರ್ ಮೂವತ್ತಾರು ಜನ ಸುಮ್ನೆ ಗೆಲ್ಸಿಲ್ಲ ನಮ್ಮನ್ನ.